ಅವ್ರ ಕಸಿನೂ ಅಲ್ಲ, ನಾನು ಅವ್ರ ತಂಗಿನೂ ಅಲ್ಲ. ನೀವು ಮಾತಾಡಿ ನನಗೆ ದುಡ್ಡು ಕೊಡಬೇಕು, ನಾನು ಗೋಲ್ಡ್ ಕೊಟ್ಟಿದ್ದೀನಿ, ಅವ್ರಿಗೆ ದುಡ್ಡು ಕೊಡಿಸಿ, ಇಷ್ಟೇ ಅವ್ರು ಹೇಳಿದ್ರು. ಮತ್ತೆ ಮತ್ತೆ ಇದನ್ನ ಬೆಳೆಸಿ ದೊಡ್ಡದು ಮಾಡೋಕ್ಕೆ ಇಷ್ಟ ಇಲ್ಲ. ನನ್ನ ಹತ್ರನೂ ಎಲ್ಲ ಪ್ರೂಫ್ಸು ಇದೆ.
ಮಾಜಿ ಸಂಸದ ಡಿಕೆ ಸುರೇಶ್ ತಂಗಿ ಎಂದು ಹೇಳಿಕೊಂಡು ಚಿನ್ನದಂಗಡಿ ಮಾಲೀಕರಿಗೆ ಕೋಟ್ಯಾಂತರ ರೂಪಾಯಿ ಪಂಗನಾಮ ಹಾಕಿರೋ aishwarya gowda ಕೇಸಲ್ಲಿ ಈಗ ಮಾಜಿ ಸಚಿವ ವಿನಯ್ ಕುಲಕರ್ಣಿ ಹೆಸರು ಕೇಳಿ ಬರ್ತಿದೆ. ತನ್ನ ವಿರುದ್ಧದ ಆರೋಪಗಳ ಬಗ್ಗೆ ಮಾತನಾಡಿರೋ aishwarya gowda ಇದೀಗ ಬೇರೆ ಬೇರೆ ಸ್ಟೋರಿಗಳನ್ನ ಎಳೆದು ತಂದಿದ್ದಾಳೆ. ಕೆದಕಿದಷ್ಟು ಹೆಚ್ಚಾಗ್ತಿದೆ aishwarya ಭಂಡಾರ. ಗೋಲ್ಡ್ cheating ಕೇಸ್ಗೆ ದಿನಕ್ಕೊಂದು ಟ್ವಿಸ್ಟ್. Aishwarya gowda ಬಿಚ್ಚಿಟ್ಟಳು ಶಾಸಕರ ಹೊಸ ಕತೆ. ನಾನು ಡಿಕೆ ಸುರೇಶ್ ತಂಗಿಯಲ್ಲ ಎಂದ ಐಶ್ವರ್ಯಕ್ಕ. ಹೌದು, aishwarya gowda ಎನ್ನುವ ಮಹಿಳೆ ವಿರುದ್ಧ ಚಂದ್ರ ಲೇಔಟ್ ಬಳಿ ಇರುವ ವಾರಾಹಿ ಜ್ಯುವೆಲರಿ ಮಾಲೀಕರಾದ ವನಿತಾ ಐತಾಳ್ ಠಾಣೆಗೆ ದೂರು ನೀಡಿದ್ದಾರೆ. ಒಟ್ಟು 14 ಕೆಜಿ 660 ಗ್ರಾಂ ಅಂದರೆ ಬರೋಬ್ಬರಿ 9 ಕೋಟಿ ರೂಪಾಯಿ ಬೆಲೆಯ ಚಿನ್ನದ ಆಭರಣಗಳನ್ನು ಖರೀದಿ ಮಾಡಿದ್ದಾರೆ. ತಾನು ಡಿಕೆ ಸುರೇಶ್ ಅವರ ತಂಗಿ ಎಂದು ನಂಬಿಸಿ ಹಣ ಕೆಲ ದಿನಗಳಲ್ಲಿ ಕೊಡುವುದಾಗೂ ಹೇಳಿ ಮೋಸ ಮಾಡಿದ್ದಾರೆ ಎಂದು ಎಫ್ಐಆರ್ ದಾಖಲು ಮಾಡಲಾಗಿದೆ. ಇನ್ನು ಈ ಆರೋಪವನ್ನ aishwarya gowda ನಿರಾಕರಿಸಿದ್ದಾರೆ. ನಮ್ಮ ನಡುವೆ ಯಾವುದೇ ಹಣದ ವ್ಯವಹಾರವಿಲ್ಲ. ನಾನು ಖರೀದಿಸಿದ ಚಿನ್ನಕ್ಕೆ ನಾನು ಹಣ ನೀಡಿದ್ದೇನೆ. ಮಾಜಿ ಡಿಕೆ ಸುರೇಶ್ ಸಹೋದರಿ ಎಂದು ವಂಚನೆ ಆರೋಪ ಸುಳ್ಳು. ಕಳೆದ 2023ರಿಂದ ವನಿತಾ ಐತಾಳ್ ನನಗೆ ಪರಿಚಯ. ನಾನು ಡಿಕೆ ಸುರೇಶ್ ಸಹೋದರಿಯಲ್ಲ. ನಾನು ಡಿಕೆ ಸುರೇಶ್ ಅವರ ಹೆಸರು ಹೇಳಿಕೊಂಡು ಯಾವುದೇ ವಂಚನೆ ಮಾಡಿಲ್ಲ. ಯಾಕೆ ಡಿಕೆ ಸುರೇಶ್, ಧರ್ಮೇಂದ್ರ ಈಗ ವಿನಯ್ ಕುಲಕರ್ಣಿ ಹೆಸರು ತರ್ತಿದ್ದಾರೋ ಗೊತ್ತಿಲ್ಲ. ಅವರ ಬಿಸ್ನೆಸ್ ಅನ್ನ ನಾನು ಪ್ರಮೋಟ್ ಮಾಡ್ತಿದ್ದೆ. ವನಿತಾ ಹೈಲೈಟ್ ಆಗೋಕೆ ಈ ರೀತಿ ಮಾಡ್ತಿದ್ದಾರೆ. ಪೊಲೀಸರು ನೋಟಿಸ್ ನೀಡಿದ್ದಾರೆ, ವಿಚಾರಣೆಗೆ ಹಾಜರಾಗ್ತೀನಿ ಎಂದಿದ್ದಾರೆ.
ಆ್ಯಕ್ಚುಲಿ ಇದು ಅವರು ನಾನು ಹೇಳ್ತಿರೋದೆಲ್ಲ ಸುಳ್ಳು ಅಂತ ಹೇಳ್ತಿದ್ದಾರೆ. ಅವ್ರು ಹೇಳ್ತಿರೋದೆಲ್ಲ ಪೂರ್ತಿ ಶುದ್ಧ ಸುಳ್ಳು. ಆದರೂ ವಿರುದ್ಧವಾಗಿ ಇವ್ರು ಏನೇನೋ ಫೇಕ್ ಡಾಕ್ಯುಮೆಂಟ್ಸ್ ಎಲ್ಲ ಕ್ರಿಯೇಟ್ ಮಾಡಿ ನನ್ನ ವಿರುದ್ಧವಾಗಿ ಕಂಪ್ಲೇಂಟ್ ಮಾಡಿದ್ದಾರೆ. ಸೊ ಅದ್ರ ನೋಟಿಸ್ ಕೂಡ ನಾನು ನಿನ್ನೆ ತೊಗೊಂಡಿದ್ದೀನಿ. ಅದಕ್ಕೇನು ಉತ್ತರ ಕೊಡಬೇಕು, ಮುಂದಿನ ದಿನಗಳಲ್ಲಿ ನಾನು ಕಾನೂನು ಮುಖಾಂತರ ಹೇಗೆ ಮುಂದುವರೆದು ಉತ್ತರ ಕೊಡಬೇಕು ಅದನ್ನು ನಾನು ಮಾಡ್ತೀನಿ. ಚಿನ್ನದ ವ್ಯವಹಾರ ಅವ್ರು ನಮ್ಮ ಹತ್ರ ಮಾಡಿದ್ದಾರೆ. ನಾನು ಅವ್ರ ಹತ್ರ ನನ್ನನ್ನು ಅವ್ರು ರಿಕ್ವೆಸ್ಟ್ ಮಾಡಿದ್ದಾರೆ, ಈ ಥರ ನನಗೆ ಮಾಡಿಕೊಡು, ನನಗೆ ಸ್ವಲ್ಪ ಪ್ರಾಬ್ಲಮ್ ಆಗಿದೆ, ನಿನಗೆ ಗೊತ್ತಿರೋ ಕನೆಕ್ಟ್ಸಲ್ಲಿ ನನ್ನ ಸೇಲ್ ಮಾಡಿಕೊಡು, ಇದೆಲ್ಲ ಚಿನ್ನಗಳನ್ನ ಸೇಲ್ ಮಾಡಿಕೊಡು ಅಂತ ಆಕೆ ನನ್ನನ್ನು ಕೇಳಿದ್ದಾರೆ. ಸೊ ಆವಾಗ ನಾನೇನು ಮಾಡಿದೆ, ಹ್ಞೂ ಆಯಿತು ಅಂತ ಹೇಳಿ ನನಗೆ ಗೊತ್ತಿರೋ ಕನೆಕ್ಟ್ಸಲ್ಲಿ ಸೇಲ್ ಮಾಡಿ ಅವ್ರು ಏನು ಎಕ್ಸಸ್ ಬಿಲ್ ಮೇಲೆ ಎಕ್ಸಸ್ ಒಂದು 15 ಲ್ಯಾಕ್ ಆಗ್ತಿದ್ರು, 10 to 15 lac ಅಷ್ಟು ಆಗ್ತಿದ್ರು, ಅಷ್ಟನ್ನು ನಾನು ಅವ್ರಿಗೆ ಈಸ್ಕೊಟ್ಟಿದ್ದೀನಿ. ಈಗ ಜನಗಳು ನಾನು ಡಿಕೆ ಸುರೇಶ್ ತಂಗಿ ಅಂತ ನನ್ನನ್ನು ಯಾರೂ ಗುರ್ತಿಡ್ದು ಮಾತಾಡ್ಸಿಲ್ಲ, ಅವ್ರ ಹೆಸರು ನಾನು ಎಲ್ಲೂ ಮಿಸ್ಯೂಸ್ ಮಾಡಿಲ್ಲ. ಇವ್ರೋಗಿ ಅವ್ರ ಹತ್ರ ಯಾವ ರೀತಿ ಮಾತಾಡಿದಾರೋ, ಏನು ಹೇಳಿದಾರೋ, ಏನು ಮಾತಾಡಿದಾರೋ, ಸೊ ಅದು ಆ ವಿಷಯವಾಗಿ ಅವ್ರೇನು ತಿಳ್ಕೊಂಡಿದ್ದಾರೋ ನನಗದು ಗೊತ್ತಿಲ್ಲ. ಇವ್ರು ಅವ್ರ ಹತ್ರ ಹೋಗಿ ಮಾತಾಡಿ ಬಂದಿದ್ದಾರೆ ಅಂದಾಗ ನಾನು ಅವ್ರಿಗೆ ಫೋನ್ ಮಾಡಿ ಕ್ಲಾರಿಟಿ ಕೊಟ್ಟೆ.
ಕೆಜಿಗಟ್ಟಲೆ ಚಿನ್ನ ಖರೀದಿಸಿ ಹಣ ಕೊಟ್ಟಿಲ್ಲ, ಡಿಕೆ ಸುರೇಶ್ ಹೆಸರಲ್ಲಿ ಮೋಸ ಮಾಡಿದ್ದಾರೆ ಎಂದು ದೂರು ದಾಖಲಾಗಿದೆ. ಇದರ ಸತ್ಯಾಸತ್ಯತೆಗಳ ಬಗ್ಗೆ ಪೊಲೀಸರು ತನಿಖೆ ಮಾಡಬೇಕಿದೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.